ಮತ್ತು ಸಮಾಜಶಾಸ್ತ್ರ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ 1 mark, 2 mark, 3 mark, 4 mark ಇಷ್ಟು ನೋಡಿದರೆ ಸಾಕು, ಕಂಪ್ಲೀಟ್ ರಿವಿಷನ್ ಆಗ್ತದೆ. ಯಾರು 80 ಮಾರ್ಕ್ಸ್ ಟಾರ್ಗೆಟ್ ಇಟ್ಟಿದ್ದೀರಿ ಅವರು ಖಂಡಿತವಾಗಿ ನೋಡಿ. ಭಾಳ ಸ್ವೀಟ್ ಇದ್ದಾವೆ, ಭಾಳ ಕ್ಲಿಯರ್ ಇದ್ದಾವೆ, ಭಾಳ ಹೆಲ್ಪ್ಫುಲ್ ಇದ್ದಾವೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ರಾಜ್ಯಶಾಸ್ತ್ರದ ನೋಡೋಣ. ಎಸ್, ಒಂದು ಅಂಕದ ಪ್ರಶ್ನೆಗಳು, ಭಾರತದ ಸಮಸ್ಯೆಗಳು ಹಾಗೂ ಪರಿಹಾರೋಪಾಯಗಳು ಪಾಠ. ಭಾರತದ ನಿರುದ್ಯೋಗ ಸಮಸ್ಯೆಗೆ ಮುಖ್ಯ ಕಾರಣ ಏನು ಅಂತ ಕೊಟ್ಟಿದ್ದಾರೆ. ಮಿತಿಮೀರಿದ ಜನಸಂಖ್ಯೆ, ಹೆಚ್ಚಾದ ತಂತ್ರಜ್ಞಾನದ ಬಳಕೆ. ತಾಂತ್ರಿಕ ಶಿಕ್ಷಣದ ಮಹತ್ವವೇನು ಅಂತ ಕೇಳಿದರೆ ಉದ್ಯೋಗ ಪಡೆಯುವ ಸಾಮರ್ಥ್ಯ ಹೆಚ್ಚಿಸೋದು. ಇನ್ನು ಲೋಕಪಾಲ್ ಮತ್ತು ಲೋಕಾಯುಕ್ತ ಸಂಸ್ಥೆಗಳ ಉದ್ದೇಶವೇನು? ಭ್ರಷ್ಟಾಚಾರದ ನಿಯಂತ್ರಣ. ಇನ್ನು ಕರ್ನಾಟಕದಲ್ಲಿ ಪ್ರಾದೇಶಿಕ ಅಸಮತೋಲನ ಸರಿಪಡಿಸಲು ರಚಿಸಿದ ಸಮಿತಿ 2001ರಲ್ಲಿ DM Nanjundappa ಸಮಿತಿ ಅನ್ನೋದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಇನ್ನು ಕರ್ನಾಟಕದ ಹಿಂದುಳಿದ ಪ್ರದೇಶಗಳ ಅಭಿವೃದ್ಧಿಗೆ ವಿಶೇಷ ಸ್ಥಾನಮಾನ ನೀಡಿದ ವಿಧಿ ಕೇಳಿದರೆ 351J. ಇನ್ನು ಭಾರತದ ಪ್ರಮುಖವಾದ ಸಮಸ್ಯೆ ಕೋಮುವಾದ ಅಥವಾ ಮತೀಯವಾದ. ಸ್ತ್ರೀ ಶಕ್ತಿ ಕಾರ್ಯಕ್ರಮದ ಉದ್ದೇಶ ಗ್ರಾಮಾಂತರ ಮಹಿಳೆಯರ ವಿಕಾಸ. ಕಾರ್ಪೊರೇಟ್ ತಂತ್ರಗಾರಿಕೆ ಅಂದರೇನು? ನಿರ್ದಿಷ್ಟ ಉದ್ದೇಶದೊಂದಿಗೆ ಪೂರ್ವ ನಿರ್ಧಾರಿತ ಗುಣಗಳನ್ನು ತಲುಪಲು ಕಂಪನಿ ಕೈಗೊಳ್ಳುವ ವಿವಿಧ ರೀತಿಯ ಆಡಳಿತಾತ್ಮಕ ಯತ್ನಗಳೇ ಕಾರ್ಪೊರೇಟ್ ತಂತ್ರಗಾರಿಕೆ. ಇನ್ನು ನಿರುದ್ಯೋಗ ಸಮಸ್ಯೆಗೆ ಕಾರಣಗಳು ಕೇಳ್ತಾರೆ. ಮಿತಿ ಮೀರಿದ ಜನಸಂಖ್ಯೆ, ಹೆಚ್ಚಾದ ತಂತ್ರಜ್ಞಾನದ ಬಳಕೆ, ಕೃಷಿ ಮೇಲೆ ಅಧಿಕ ಅವಲಂಬನೆ, ಗೃಹ ಕೈಗಾರಿಕೆ ನಾಶ, ಕೌಶಲ್ಯ ಶಿಕ್ಷಣದ ಕೊರತೆ, ನೈಸರ್ಗಿಕ ಸಂಪನ್ಮೂಲದ ಕೊರತೆ ಅನ್ನೋ ಪಾಯಿಂಟ್ಸನ್ನು ಬರಿಬೇಕು. ಇನ್ನು ನಿರುದ್ಯೋಗ ಸಮಸ್ಯೆಯನ್ನು ಹೇಗೆ ಪರಿಹಾರ ಮಾಡ್ತೀರಿ? ಜನಸಂಖ್ಯೆ ನಿಯಂತ್ರಣ, ಗುಣಮಟ್ಟದ ತಾಂತ್ರಿಕ ಶಿಕ್ಷಣ, ವೃತ್ತಿ ಶಿಕ್ಷಣ ಮತ್ತು ಸ್ವಯಂ ಉದ್ಯೋಗಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು. ಇನ್ನು ಭ್ರಷ್ಟಾಚಾರ ಹೇಗೆ ತಡೆಗಟ್ಟಬಹುದು? ಪ್ರಬಲ ರಾಜಕೀಯ ಇಚ್ಛಾಶಕ್ತಿ, ಸಾರ್ವಜನಿಕ ಸಹಕಾರ, ಒಳ್ಳೆಯ ರಾಜಕೀಯ ನಾಯಕತ್ವ, ಸರ್ಕಾರಿ ಕಚೇರಿಗಳಲ್ಲಿ CC camera, Lokpal ಮತ್ತು ಲೋಕಾಯುಕ್ತ ಸಂಸ್ಥೆ ಸ್ಥಾಪನೆ. ಇನ್ನು ಭಯೋತ್ಪಾದನೆಯ ಪರಿಣಾಮಗಳು: ಆಸ್ತಿಪಾಸ್ತಿ ಹಾನಿ, ಮಾನಸಿಕ ವೇದನೆ, ಸರ್ಕಾರಕ್ಕೆ ನಕಾರಾತ್ಮಕ ಪ್ರಭಾವ, ಜನಸಾಮಾನ್ಯರಿಗೆ ತೊಂದರೆ. ಭಾರತದ ಪ್ರಮುಖ ಸಮಸ್ಯೆಗಳು ನಿರುದ್ಯೋಗ, ಭ್ರಷ್ಟಾಚಾರ, ತಾರತಮ್ಯ, ಕೋಮುವಾದ, ಭಯೋತ್ಪಾದನೆ. ಇನ್ನು ಕೋಮುವಾದ ನಿಯಂತ್ರಣಕ್ಕೆ ಕ್ರಮಗಳು: ಏಕರೂಪ ನಾಗರಿಕ ಸಂಹಿತೆ ಜಾರಿ, ಎಲ್ಲ ನಾಗರಿಕರಿಗೆ ಸಮಾನ ಹಕ್ಕು, ರಾಷ್ಟ್ರೀಯ ಚಿಂತನೆಗೆ ಪ್ರಾಮುಖ್ಯತೆ ಆಗಬೇಕು, ಆಮೇಲೆ ಸಮಾನ ಸಹೋದರತೆಯ ವಾತಾವರಣವನ್ನು ನಿರ್ಮಾಣ ಮಾಡಬೇಕು, ಆಮೇಲೆ ಮತೀಯ ಮೂಲಭೂತವಾದ ನಿಯಂತ್ರಣವನ್ನು ಆಗಬೇಕು ಅನ್ನೋದು ಮುಖ್ಯವಾಗಿರ್ತಕ್ಕಂಥದ್ದು ಇತ್ತು. ಇನ್ನು ಮೋಸ್ಟ್ ಇಂಪಾರ್ಟೆಂಟ್, ಮಹಿಳಾ ಸ್ಥಾನಮಾನ ಸುಧಾರಣೆಗೆ ಏನೆಲ್ಲ ಕ್ರಮ ಇದ್ದಾವೆ ಅಂತ ಏನು ಮಾಡ್ತಾರಪ್ಪ ಅಂತಂದರೆ ಕೇಳ್ತಾರೆ. ಇಲ್ಲಿ ಮಹಿಳೆಯರ ಸ್ಥಾನಮಾನದ ಸುಧಾರಣೆಗಾಗಿ ಮಹಿಳಾ ಶಿಕ್ಷಣಕ್ಕೆ ಗಮನ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸ್ಥಾಪನೆ, ಸ್ತ್ರೀ ಶಕ್ತಿ ಕಾರ್ಯಕ್ರಮ, ಉದ್ಯೋಗ ಮೀಸಲಾತಿ, ರಾಜಕೀಯ ಮೀಸಲಾತಿ, ಬಾಲ್ಯ ವಿವಾಹ ಮತ್ತು ವರದಕ್ಷಿಣೆ ಪದ್ಧತಿ ನಿಷೇಧ, ಮಹಿಳಾ ಸಹಕಾರ ಸಂಘಗಳಿಗೆ ಸಹಾಯ, ಸ್ವ ಉದ್ಯೋಗಕ್ಕಾಗಿ ಸಾಲವನ್ನು ನೀಡಬೇಕಾಗಿರ್ತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್. ಇನ್ನು ಕೋಮುವಾದ ದೇಶದ ಐಕ್ಯತೆಗೆ ಮಾರಕ ಹೇಗೆ? ಇದರಿಂದ ಸಮಾಜದಲ್ಲಿ ಅಪನಂಬಿಕೆ, ಭಯದ ಸೃಷ್ಟಿ, ಗುಂಪುಗಾರಿಕೆ, ರಾಜಕೀಯ ಪೈಪೋಟಿ, ಸಾಮಾಜಿಕ ಶಾಂತಿಭಂಗ, ದೇಶದ ಸಮಗ್ರತೆಗೆ ಧಕ್ಕೆ, ಜೀವ ಮತ್ತು ಆಸ್ತಿ ನಾಶಕ್ಕೆ ಕಾರಣ ಅಂತ ಬರೀರಿ. ಇಷ್ಟಾದರೆ ಪಾಠ ಮುಗೀತು. ಇನ್ನು ಮುಂದೆ ಹೋಗೋಣ, ಭಾರತದ ವಿದೇಶಾಂಗ ನೀತಿ. ನೋಡಿ, ಭಾರತದ ವಿದೇಶಾಂಗ ನೀತಿಯ ನಿರೂಪಕ ಜವಾಹರ್ಲಾಲ್ ನೆಹರು. ಪಂಚಶೀಲ ಒಪ್ಪಂದ ಯಾರ ಮಧ್ಯೆ ನಡೀತು? 1954ರಲ್ಲಿ ಭಾರತದ ಜವಾಹರ್ಲಾಲ್ ನೆಹರು ಹಾಗೂ ಚೀನಾದ ಚೌ ಎನ್ ಲಾಯ್ ಇಬ್ಬರೂ ಸೇರಿ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಆಫ್ರಿಕಾದ ಗಾಂಧಿ ನೆಲ್ಸನ್ ಮಂಡೇಲಾ. ಭಾರತ ಸಂವಿಧಾನದ 51ನೇ ವಿಧಿಯನ್ನ ಏನನ್ನ ಸೂಚಿಸ್ತದೆ? ಅಂತಾರಾಷ್ಟ್ರೀಯ ಸಹಬಾಳ್ವೆ ಹಾಗೂ ಕಾನೂನಿಗೆ ಗೌರವ. ಸಾರ್ಕ್ ಎಂದರೇನು? South Asian Association Regional Cooperation. 2-3 ಅಂಕದ ಪ್ರಶ್ನೆಗಳು. ವಿದೇಶಾಂಗ ನೀತಿಯ ಉದ್ದೇಶಗಳು ಕೇಳ್ತಾರೆ. ರಾಷ್ಟ್ರದ ಭದ್ರತೆ, ಆರ್ಥಿಕ ಸಂವರ್ಧನೆ, ನಮ್ಮ ದೇಶದ ಸಾಂಸ್ಕೃತಿಕ ಮೌಲ್ಯಗಳನ್ನು ಬೇರೆ ದೇಶದಲ್ಲಿ ಬಿತ್ತರಿಸೋದು, ಮಿತ್ರ ರಾಷ್ಟ್ರಗಳ ಸಂಖ್ಯೆ ಹೆಚ್ಚಳ, ವಿಶ್ವ ಶಾಂತಿ ಸಹಬಾಳ್ವೆ ಸಾಧಿಸೋದು. ಇನ್ನು ಪಂಚಶೀಲ ತತ್ವಗಳು ಯಾವುವು ಅಂತ ಕೇಳ್ತಾರೆ. ಪರಸ್ಪರ ರಾಷ್ಟ್ರಗಳ ಪ್ರಾದೇಶಿಕ ಹಾಗೂ ಸಾರ್ವಭೌಮತೆಗೆ ಗೌರವ, ಪರಸ್ಪರ ಆಕ್ರಮಣ ಮಾಡೋದು, ಆಂತರಿಕ ವ್ಯವಹಾರದಲ್ಲಿ ಹಸ್ತಕ್ಷೇಪ ಮಾಡದೇ ಇರೋದು, ಪರಸ್ಪರ ಸಹಕಾರ ಸಮಾನತೆ, ಶಾಂತಿಯುತ ಸಹಬಾಳ್ವೆ. ಇನ್ನು ಭಾರತದ ವಿದೇಶಾಂಗ ನೀತಿಯ ಮೂಲಭೂತ ಅಂಶಗಳು. ಇಲ್ಲಿ ಪಂಚಶೀಲ ತತ್ವ, ಅಲಿಪ್ತ ನೀತಿ, ವಸಾಹತುಶಾಹಿತ್ವ ವಿರೋಧ, ನಿಶಸ್ತ್ರೀಕರಣ. ಇನ್ನು ಅಲಿಪ್ತ ನೀತಿ ಬಗ್ಗೆ ಬರೀರಿ ಅಂತ ಕೇಳ್ತಾರೆ. ಯಾವುದೇ ಬಣಕ್ಕೂ ಸೇರದೆ ತಟಸ್ಥವಾಗಿರೋದು. ಅಲಿಪ್ತ ನೀತಿ ರೂಪಿಸಿದ ಕೀರ್ತಿ ಭಾರತಕ್ಕೆ ಸಲ್ತದ. ವಿಶ್ವದ ಪ್ರತಿಯೊಂದು ವಿದ್ಯಮಾನವನ್ನು ಗುಣದೋಷಗಳ ಆಧಾರದ ಮೇಲೆ ಬೆಂಬಲಿಸೋದು ಅನ್ನೋದು ಬರಿಬೇಕು. ಮುಂದಿನ ಪ್ರಶ್ನೆ ಇದೆ, ನಿಶಸ್ತ್ರೀಕರಣ ಅಗತ್ಯ ಏಕೆ? ಮೂರನೇ ಮಹಾಯುದ್ಧ ನಡೆಯಬಹುದೆಂಬ ಆತಂಕ ದೂರ ಮಾಡೋದು, ಅಣ್ವಸ್ತ್ರಗಳ ಉಪಯೋಗಿಸೋದನ್ನು ಸಂಭವಿಸುವುದ ಇಲ್ಲದಾಗಿಸೋದು, ಶಾಂತಿ ಸೌಹಾರ್ದತೆಗೆ ಸೂಕ್ತ ವಾತಾವರಣ, ಪರಿಮಿತ ಗುಣಾತ್ಮಕ ಪರಿಮಿತಿಯಲ್ಲಿ ನಿಶಸ್ತ್ರೀಕರಣದ ಪ್ರತಿಪಾದನೆ ಅಂತ ಇತ್ತು. ಇನ್ನು ಅನ್ಯ ರಾಷ್ಟ್ರಗಳೊಂದಿಗೆ ಭಾರತದ ಸಂಬಂಧದಲ್ಲಿ ಬರುವುದು ತಾಷ್ಕೆಂಟ್ ಒಪ್ಪಂದ ಯಾರ ನಡುವೆ ನಡೆಯಿತು? 1966 ಭಾರತ ಪಾಕ್. ರಷ್ಯಾ ನೆರವಿನಿಂದ ಸ್ಥಾಪಿಸಲ್ಪಟ್ಟ ಉಕ್ಕಿನ ಕಾರ್ಖಾನೆ ಬಿಲ್ವಾ ಮತ್ತು ಬೊಕಾರೋ. 1962ರಲ್ಲಿ ಭಾರತದ ಮೇಲೆ ದಾಳಿ ಮಾಡಿದ ದೇಶ ಚೀನಾ. 2 ಮತ್ತು 3 ಅಂಕದ ಪ್ರಶ್ನೆ. ಚೀನಾದೊಂದಿಗೆ ಭಾರತ ಸಂಬಂಧ ಹದಗೆಡಲು ಕಾರಣ ಟಿಬೆಟ್ ಸಮಸ್ಯೆ, 1962ರ ಚೀನಾ ದಾಳಿ, ಅರುಣಾಚಲ ಪ್ರದೇಶ ಹಕ್ಕು ಸಾಧನೆ, ಬಗೆಹರಿಯದ ಗಡಿ ಸಮಸ್ಯೆ. ಇನ್ನು ಭಾರತ ಪಾಕಿಸ್ತಾನ ಉದ್ವಿಗ್ನತೆಗೆ ಕಾರಣ ಜಮ್ಮು ಕಾಶ್ಮೀರ ವಿವಾದ, ಭಯೋತ್ಪಾದನೆ, ನದಿ ನೀರು ಹಂಚಿಕೆ, ಕಳ್ಳ ಸಾಗಾಣಿಕೆ. ಇನ್ನು ಭಾರತ ಪಾಕಿಸ್ತಾನ ಸಂಬಂಧ ಸುಧಾರಣೆಗೆ ಕ್ರಮಗಳು, ಸಂಸ್ಕೃತಿ ಮತ್ತು ಆರ್ಥಿಕ ವಿಷಯಗಳ ಪರಸ್ಪರ ವಿನಿಮಯ ಕಾರ್ಯಕ್ರಮ, ವ್ಯಾಪಾರ ಸಂಬಂಧ, ಕ್ರೀಡೆಯಲ್ಲಿ ಸಹಕಾರ. ಇನ್ನು ನೈಸರ್ಗಿಕ ವಿಕೋಪದ ಸಂದರ್ಭದಲ್ಲಿ ಪರಸ್ಪರ ಸಹಕಾರ, ತಾಷ್ಕೆಂಟ್, ಶಿಮ್ಲಾ ಮತ್ತು ಆಗ್ರಾ ಒಪ್ಪಂದ.
ಇನ್ನು ಭಾರತ ರಷ್ಯಾ ಸಂಬಂಧದ ಬಗ್ಗೆ ಬರೀರಿ ಅಂತ ಪ್ರಶ್ನೆ ಬರ್ತದೆ. ಇಲ್ಲಿ ಕಾಶ್ಮೀರ ವಿವಾದದಲ್ಲಿ ಭಾರತಕ್ಕೆ ಬೆಂಬಲ, 1962ರಲ್ಲಿ ಚೀನಾ ದಾಳಿ ಖಂಡನೆ, 1971ರಲ್ಲಿ 20 ವರ್ಷಗಳ ಒಪ್ಪಂದ, ಉಕ್ಕಿನ ಕೈಗಾರಿಕಾ ಕಾರ್ಖಾನೆಗೆ ನೆರವು, ವ್ಯಾಪಾರ ವಾಣಿಜ್ಯ ಬೆಳವಣಿಗೆಗೆ ನೆರವು, ವಿಶ್ವಸಂಸ್ಥೆ ಭದ್ರತಾ ಸಮಿತಿಯ ಖಾಯಂ ಸದಸ್ಯತ್ವಕ್ಕೆ ಭಾರತಕ್ಕೆ ನೆರವು ನೀಡಿದೆ. ಇನ್ನು ಭಾರತ ಅಮೆರಿಕ ನಡುವಿನ ಸಂಬಂಧ ಬಗ್ಗೆ ಕೇಳ್ತಾರೆ. ಎರಡೂ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರಗಳು, ಭಾರತದ ಪಂಚವಾರ್ಷಿಕ ಯೋಜನೆಗೆ ಬೆಂಬಲ, ಚೀನಾದ ದಾರಿ ಖಂಡನೆ, ವ್ಯಾಪಾರ ವಿಜ್ಞಾನ ತಂತ್ರಜ್ಞಾನದಲ್ಲಿ ಸಹಕಾರ, ಭಯೋತ್ಪಾದನೆಗೆ ವಿರುದ್ಧ ಹೋರಾಟ, ಬಾಹ್ಯಾಕಾಶ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಬಾಂಧವ್ಯ, ಇದು ಭಾರತ ಮತ್ತು ಅಮೆರಿಕ ನಡುವಿನ ಸಂಬಂಧ. ಇನ್ನು ಜಾಗತಿಕ ಸಮಸ್ಯೆಗಳು ಹಾಗೂ ಭಾರತದ ಪಾತ್ರ ನೋಡುವ. ನೋಡಿ, ವಿಶ್ವಸಂಸ್ಥೆ ಯಾವಾಗ ಮಾನವ ಹಕ್ಕುಗಳ ಪರಿಕಲ್ಪನೆ ಅಂಗೀಕರಿಸಿತು? 1948 ಡಿಸೆಂಬರ್ 10. ಭಾರತ ಸಂವಿಧಾನದ ಯಾವ ಭಾಗಗಳಲ್ಲಿ ಮೂಲಭೂತ ಹಕ್ಕುಗಳಿದಾವ? ಮೂರನೇ ಭಾಗ, 12ರಿಂದ 35ರ ವಿಧಿ. ನಿಶಸ್ತ್ರೀಕರಣ ಅಂದ್ರೆ ಏನು? ನಿರ್ದಿಷ್ಟ ಮತ್ತು ಎಲ್ಲಾ ಶಸ್ತ್ರಾಸ್ತ್ರಗಳನ್ನು ಕಡಿತ ಅಥವಾ ಸಂಪೂರ್ಣ ಇಲ್ಲವಾಗಿಸುವ ಪ್ರಕ್ರಿಯೆ. ಇನ್ನು ಶಸ್ತ್ರಗಳ ಬಗ್ಗೆ ಐಸನ್ ಹೋವರ್ನ ಹೇಳಿಕೆ ಏನು? ಶಸ್ತ್ರಗಳನ್ನು ಹೊಂದಿದ ಈ ಜಗತ್ತು ಕೇವಲ ಹಣ ಮಾತ್ರ ಪೋಲು ಮಾಡೋದಿಲ್ಲ, ಬದಲಾಗಿ ಕಾರ್ಮಿಕರ ಬೆವರನ್ನ, ವಿಜ್ಞಾನಿಗಳ ಬುದ್ಧಿವಂತಿಕೆ, ಮಕ್ಕಳ ಆಸೆಗಳನ್ನು ವ್ಯಯ ಮಾಡ್ತದೆ. ದ್ವಿತೀಯ ಮಹಾಯುದ್ಧದ ನಂತರ ಜಗತ್ತು ಎದುರಿಸಿದ ಸಮಸ್ಯೆಗಳು: ಮಾನವ ಹಕ್ಕು ನಿರಾಕರಣೆ, ಶಸ್ತ್ರಾಸ್ತ್ರ ಪೈಪೋಟಿ, ಆರ್ಥಿಕ ಸಮಾನತೆ, ವರ್ಣಭೇದ ನೀತಿ, ಭಯೋತ್ಪಾದನೆ. ಇನ್ನು ಮಾನವ ಹಕ್ಕುಗಳ ಹೋರಾಟಕ್ಕೆ ಪುಷ್ಟಿ ತಂದುಕೊಟ್ಟ ಅಂಶಗಳು: ಅಮೆರಿಕ ಸ್ವಾತಂತ್ರ್ಯ ಯುದ್ಧ, ಫ್ರಾನ್ಸ್ ಮಹಾಕ್ರಾಂತಿ, ರಷ್ಯಾ ಮಹಾಕ್ರಾಂತಿ. ಇನ್ನು ಮಾನವ ಹಕ್ಕುಗಳ ಭಯೋತ್ಪಾದನೆ ಮತ್ತು ಭಾರತ ನಡೆಸ್ತಕ್ಕಂಥ ಹೋರಾಟದಲ್ಲಿ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳ ನೀಡಿಕೆ, ಶೋಷಣೆ ದಬ್ಬಾಳಿಕೆಗೆ ವಿರೋಧ, ಮಾನವ ಹಕ್ಕುಗಳ ರಾಷ್ಟ್ರೀಯ ಮತ್ತು ರಾಜ್ಯ ಆಯೋಗದ ರಚನೆ, ಜಾಗತಿಕ ವೇದಿಕೆಗಳಲ್ಲಿ ಮಾನವ ಹಕ್ಕುಗಳ ಸಂರಕ್ಷಣೆಗೆ ಬೆಂಬಲ ಅಂತ ಬರಿಬೇಕಿತ್ತು. ಇನ್ನು ಐದನೇ ಪಾಠ ಜಾಗತಿಕ ಸಂಸ್ಥೆಗಳು. ವಿಶ್ವಸಂಸ್ಥೆ ಸ್ಥಾಪನೆ ಅಕ್ಟೋಬರ್ 24, 1945. ವಿಶ್ವಸಂಸ್ಥೆ ಪ್ರಧಾನ ಕಚೇರಿ ನ್ಯೂಯಾರ್ಕ್. ವಿಶ್ವ ಆರೋಗ್ಯ ಸಂಸ್ಥೆ WHO ಪ್ರಧಾನ ಕಚೇರಿ ಜಿನಿವಾ. ಅಂತಾರಾಷ್ಟ್ರೀಯ ನ್ಯಾಯಾಲಯ the Hague. SAARC ಸ್ಥಾಪನೆ 1985. ಮಕ್ಕಳ ಕ್ಷೇಮಾಭಿವೃದ್ಧಿಗೆ ಸ್ಥಾಪನೆಯಾದ ಸಂಸ್ಥೆ ಯುನಿಸೆಫ್. ಇನ್ನು ಭದ್ರತಾ ಸಮಿತಿಯ ಕಾರ್ಯಗಳನ್ನು ಕೇಳ್ತಾರೆ. ಇದು ಜಾಗತಿಕ ಸಮಸ್ಯೆಗಳ ಪರಿಹಾರಕ್ಕೆ ಯತ್ನ, ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ನ್ಯಾಯಾಧೀಶರ ನೇಮಕ, ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯ ಉಮೇದುವಾರಿಕೆಗೆ ಸೂಚನೆ. ಸಾರ್ಕ್ನ ಸಂಸ್ಥೆಯ ಉದ್ದೇಶಗಳು: ಆರ್ಥಿಕ ಸಂಬಂಧ ವೃದ್ಧಿ, ಪರಸ್ಪರ ಸಹಕಾರದೊಂದಿಗೆ ಬೆಳವಣಿಗೆ, ಪರಸ್ಪರ ಸಮಸ್ಯೆಗಳಿಗೆ ಪರಿಹಾರ ಅಂತ ಬರೀರಿ. ಇನ್ನು ವಿಶ್ವಸಂಸ್ಥೆಯ ಉದ್ದೇಶಗಳು ಕೇಳ್ತಾರೆ. ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆ, ಅಂತಾರಾಷ್ಟ್ರೀಯ ಮಧ್ಯೆ ಪರಸ್ಪರ ಸೌಹಾರ್ದ ಕೇಂದ್ರವಾಗಿ ನಿರ್ವಹಣೆ. ಸಾಮಾನ್ಯ ಸಭೆಯ ಬಗ್ಗೆ ಕೇಳಿದಾಗ ನೋಡಿ, ವಿಶ್ವದ ಎಲ್ಲ ರಾಷ್ಟ್ರಗಳ ಒಳಗೊಂಡ ಅಂಗ, ಪ್ರತಿ ರಾಷ್ಟ್ರ 5 ಸದಸ್ಯರ ನೇಮಕ, ಓರ್ವ ಅಧ್ಯಕ್ಷ, 17 ಉಪಾಧ್ಯಕ್ಷ, ಪ್ರತಿ ರಾಷ್ಟ್ರಕ್ಕೆ ಒಂದು ಮಾತ್ರ ಮತ.
ವಿಶ್ವಸಂಸ್ಥೆಯ ಸಾಧನೆಗಳು: ವಿಶ್ವದ ಹಲವಾರು ಸಂಘರ್ಷ ನಿವಾರಣೆ, ಆರ್ಥಿಕ ಸಾಮಾಜಿಕ ಸಮಿತಿಯ ಮೇಲ್ವಿಚಾರಣೆಯಲ್ಲಿ ಕಾರ್ಯನಿರ್ವಹಣೆ, 1948 ಸಾರ್ವತ್ರಿಕ ಮಾನವ ಹಕ್ಕುಗಳ ಘೋಷಣೆ, ವರ್ಣಭೇದ ನೀತಿ ತೊಡೆದು ಹಾಕಿದೆ, ಸಾಮ್ರಾಜ್ಯಶಾಹಿತ್ವ ವಸಾಹತುಶಾಹಿತ್ವ ಇಲ್ಲದಾಗಿದೆ, ವಿಶ್ವ ಆರೋಗ್ಯ ಸಂಸ್ಥೆ, ಯುನೆಸ್ಕೋ ಸಂಸ್ಥೆಗಳಿಂದ ಸಾಮಾಜಿಕ ಸೇವೆ, ವಿಶ್ವಸಂಸ್ಥೆ, IMF ಸಂಸ್ಥೆಗಳಿಂದ ರಾಷ್ಟ್ರಗಳಿಗೆ ಆರ್ಥಿಕ ನೆರವು. ಕಾರ್ಯಕ್ರಮಗಳು: ವಿಶೇಷ ಅಧಿವೇಶನ ಕರೆಯುವುದು, ವಿಶ್ವಸಂಸ್ಥೆಯ ಆಯವ್ಯಯ ತಯಾರಣೆ, ವಿಶ್ವದ ಪ್ರಮುಖ ವಿದ್ಯಮಾನಗಳ ಚರ್ಚೆಯಲ್ಲಿ ಪ್ರಧಾನ ಪಾತ್ರ, ಭದ್ರತಾ ಸಮಿತಿ ಹಂಗಾಮಿ ಸದಸ್ಯರ ನೇಮಕ, ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ನೇಮಕ ಅಂತ ಬರಿಬೇಕಿತ್ತು. ಸಾಮಾಜಿಕ ಸ್ತರ ವಿನ್ಯಾಸ. ಶಿಕ್ಷಣ ಸಾರ್ವಜನಿಕ ಸ್ವತ್ತಾಗಬೇಕು ಎಂದು ಹೇಳಿದವರು ಡಾಕ್ಟರ್ BR Ambedkar. ಅಸ್ಪೃಶ್ಯತೆ ಹಿಂದೂ ಸಮಾಜದ ಶರೀರಕ್ಕೆ ಅಂಟ ಕುಷ್ಠರೋಗ ಅಂದವರು ಮಹಾತ್ಮ ಗಾಂಧೀಜಿ. ಸಂವಿಧಾನದ 21ನೇ ಎ ವಿಧಿ ಹೇಳೋದು ಕಡ್ಡಾಯ ಶಿಕ್ಷಣದ ಮೂಲಭೂತ ಹಕ್ಕು. 86ನೇ ತಿದ್ದುಪಡಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ಸಾಮಾಜಿಕ ಸ್ತರ ವಿನ್ಯಾಸದ ರೂಪಗಳು: ಗುಲಾಮಗಿರಿ, ಎಸ್ಟೇಟ್ಸ್ ಪದ್ಧತಿ, ವರ್ಣ ವ್ಯವಸ್ಥೆ, ಜಾತಿ ಪದ್ಧತಿ. ಇನ್ನು ಅಸ್ಪೃಶ್ಯತೆ ಸಾಮಾಜಿಕ ಪಿಡುಗು ಹೇಗೆ? ಸಾಮಾಜಿಕ ವ್ಯವಸ್ಥೆಯಲ್ಲಿ ಅತಿ ಕೆಳಮಟ್ಟದ ಸ್ಥಾನ, ಶೈಕ್ಷಣಿಕ ಅವಕಾಶಗಳಿಂದ ಹೊರಗಿಟ್ಟಿದ್ದು, ಆಸ್ತಿ ಒಡೆತನದ ಹಕ್ಕಿನ ನಿರಾಕರಣೆ, ರಾಜಕೀಯ ಭಾಗವಹಿಸುವಿಕೆಯ ನಿರಾಕರಣೆ. ಇನ್ನು ಅಸ್ಪೃಶ್ಯತೆ ನಿವಾರಣೆಗೆ ಸಂವಿಧಾನದಲ್ಲಿ ಕೈಗೊಂಡಿರೋ ಕ್ರಮಗಳು: ಸಂವಿಧಾನದ 17ನೇ ವಿಧಿ ಅಸ್ಪೃಶ್ಯತೆ ನಿಷೇಧ, 1955 ಅಸ್ಪೃಶ್ಯತೆ ಅಪರಾಧ ಕಾಯ್ದೆ ಜಾರಿ, 1976 ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಜಾರಿ, ಸಾರ್ವತ್ರಿಕ ಮತದಾನದ ಹಕ್ಕು, ದೇಶದ ಎಲ್ಲ ನಾಗರಿಕತೆಗೆ ಸಮಾನತೆ ಹಕ್ಕು, ಪರಿಶಿಷ್ಟ ಮತ್ತು ಹಿಂದುಳಿದವರಿಗೆ ಶೈಕ್ಷಣಿಕ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಮೀಸಲಾತಿ, ಅಸ್ಪೃಶ್ಯತೆ ನಿವಾರಣೆಗೆ ರಾಜ್ಯಗಳಿಗೆ ವಿಶೇಷ ಜವಾಬ್ದಾರಿ ನೀಡಿದೆ ಅಂತ ಬರಿಬೇಕಿತ್ತು. ಸಮಾಜಶಾಸ್ತ್ರದ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.